ಕೆಲ ದಿನಗಳಿಂದ ಚರ್ಚೆಯಲ್ಲಿರುವಂತಹ ಯುವತಿಯನ್ನ ಗರ್ಭವತಿಯನ್ನಾಗಿಸಿ ಯುವಕ ನಾಪತ್ತೆಯಾಗಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಾನೂನು ಪ್ರಕಾರವೇ ಪ್ರಕರಣ ನಡೆಯಲಿದೆ ಎಂದು ಶಾಸಕ ಅಶೋಕ್ ಕುಮಾರ್ ರೈ ಅವರು ತಿಳಿಸಿದ್ದಾರೆ. ಕಳೆದ ಕೆಲವು ದಿನಗಳ ಹಿಂದೆ ನನಗೆ ಯುವಕನ ತಂದೆ ಕರೆ ಮಾಡಿ ಅವರ ಮಗನ ವಿಷಯವನ್ನ ನನ್ನ ಬಳಿ ಹೇಳಿದ್ರು. ಈ ರೀತಿ ಘಟನೆ ನಡೆದಿದೆ ಎಂದಿದ್ರು. ನಾವು ಠಾಣೆಯಲ್ಲಿದ್ದೇವೆ, ಯುವತಿ ತಾಯಿಯು ನಮ್ಮ ಜೊತೆಯೇ ಇದ್ದಾರೆ. ಘಟನೆ ನಡೆದು ಹೋಗಿದೆ. ನನ್ನ ಮಗ ಆಕೆಯನ್ನ ಮದುವೆಯಾಗುವುದಾಗಿ ಒಪ್ಪಿದ್ದಾನೆ. ಈಗ ಅವನಿಗೆ 21 ವರ್ಷ ಪೂರ್ತಿಯಾಗದ ಕಾರಣ 2 ತಿಂಗಳು ಬಿಟ್ಟು ಆಕೆಯನ್ನ ಮದುವೆಯಾಗ್ತೇನೆ ಎಂದು ಹೇಳಿದ್ರು. ಆ ಬಳಿಕ ಯುವತಿಯ ತಾಯಿ ಕರೆ ಮಾಡಿ ಇದೇ ವಿಚಾರವನ್ನ ಹೇಳಿ ಯುವಕ ನನ್ನ ಮಗಳನ್ನ ಮದುವೆಯಾಗುವುದಾಗಿ ಹೇಳಿದ್ದಾರೆ. 21 ವರ್ಷ ಪ್ರಾಯ ಪೂರ್ತಿಯಾಗಿಲ್ಲ, ಆದ ಕೂಡಲೇ ಮದುವೆಯಾಗ್ತಾರೆ ಎಂದು ನನ್ನಲ್ಲಿ ಹೇಳಿದ್ರು. ಆಗ ನಾನು ಅವರಲ್ಲಿ ಮದುವೆಯಾಗುವುದಾಗಿ ಒಪ್ಪಿಕೊಂಡಲ್ಲಿ ಕೇಸು ಯಾಕೆ, ನಿಮ್ಮೊಳಗೆ ರಾಜಿ ಮಾತುಕತೆ ನಡೆಸಿದ್ದಿರಲ್ಲ, ಮದುವೆಯಾಗುವುದಾದ್ರೆ ಸಮಸ್ಯೆ ಇತ್ಯರ್ಥವಾಯಿತಲ್ಲ ಎಂದು ಹೇಳಿದಾಗ ಮಹಿಳೆ ಹೌದು ಎಂದು ಹೇಳಿದ್ರು. ಆನಂತರ ಕೆಲವು ವಾರಗಳ ಬಳಿಕ ಇತ್ತೀಚೆಗೆ ಮಹಿಳೆ ಕರೆ ಮಾಡಿ ಅವನು ಮದುವೆಯಾಗ್ತಿಲ್ವಂತೆ, ಏನು ಮಾಡೋದು ಎಂದು ಹೇಳಿದ್ರು. ಮದುವೆಯಾಗದೇ ಇದ್ದಲ್ಲಿ ಕಾನೂನು ಪ್ರಕಾರ ಪ್ರಕ್ರಿಯೆ ನಡೆಯಲಿ ಎಂದು ಹೇಳಿದ್ದೆ ವಿನಾ ನಾನು ಬೇರೇನೂ ಹೇಳಿಲ್ಲ. ನಾನು ಯಾರಿಗೂ ಯಾವುದೇ ಅನ್ಯಾಯವನ್ನ ಮಾಡಿಲ್ಲ. ಅನ್ಯಾಯ ಮಾಡಿ ನಾನು ಗಳಿಸುವಂತದ್ದೇನಿಲ್ಲ. ಈಗ ಪ್ರಕರಣ ದಾಖಲಾಗಿದೆ, ಮುಂದೆ ಕಾನೂನು ಪ್ರಕಾರವೇ ನಡೆಯಲಿದೆ ಎಂದು ಶಾಸಕರು ತಿಳಿಸಿದ್ದಾರೆ.
ಒಂದು ತಿಂಗಳ ನಂತರ ಮದುವೆ ಆಗ್ಬೋದು ಅಂತ ನಾನು ಅವರಿಗೆ ಸೂಚನೆಯನ್ನು ಕೊಟ್ಟೆ. ಮತ್ತು ನಾನು ಯಾವತ್ತು ನೀವು ಕಂಪ್ಲೇಂಟ್ ಕೊಡಬೇಡಿ, ನೀವು ಕೇಸ್ ಮಾಡಬೇಡಿ, ಅಲ್ಲ ಪೊಲೀಸ್ನವರಿಗೆ ಫೋನ್ ಮಾಡಿ ಅದನ್ನು ಕೇಸ್ ಮಾಡಬಾರ್ದು ಅಂತ ನಾನು ಹೇಳಿಲ್ಲ. ಆನಂತರ ಒಂದು ತಿಂಗಳ ನಂತರ ಮೊನ್ನೆ ಹುಡುಗಿ ತಾಯಿ ನನಗೆ ಫೋನ್ ಮಾಡಿದರು, ಈಗ ಆ ಹುಡುಗ ಮದುವೆಗೆ ಒಪ್ತಾ ಇಲ್ಲ, ನಾವು ಏನು ಮಾಡಬೇಕು ಅಂತ. ನೀವು ಅವ್ರ ಹತ್ರ ಹೋಗಿ ಮಾತಾಡಿ, ಅವರು ಒಪ್ಪುವುದಿಲ್ಲ ಅಂತಂದರೆ ಕಾನೂನಿನಲ್ಲಿ ಯಾವ ಕ್ರಮ ಇದೆ ಆ ಪ್ರಕಾರ ನೀವು ಮುಂದುವರಿಸಿ, ನಮ್ದು ಏನು ಅಬ್ಜೆಕ್ಷನ್ಗಳಿಲ್ಲ. ಅವತ್ತು ಕೂಡ ನಾನು ಹೇಳಿರೋದಾಗೆ ಮದುವೆ ಆಗೋದಿದ್ರೆ ನೀವು ಮುಂದುವರಿಸಿ. ಮತ್ತು ನಾವು ಈ ವಿಚಾರದಲ್ಲಿ ಯಾರಿಗೂ ಒತ್ತಡ ಹಾಕೋದಾಗ್ಲಿ, ಯಾರಿಗೂ ಒಂದು ಹುಡುಗಿಯ ವಿಚಾರ ನಮಗೂ ಗೊತ್ತಿದೆ. ನನಗೆ ಹೆಣ್ಣು ಮಕ್ಕಳಿದ್ದಾರೆ, 2 ಹೆಣ್ಣು ಮಕ್ಕಳಿದ್ದಾರೆ. ನಾನು ಅತ್ಯಂತ ಗೌರವ ಕೊಡುವುದು ಮಹಿಳೆಯರಿಗೆ. ನಾನು ಯಾವತ್ತೂ ಅವರಿಗೆ ಅನ್ಯಾಯ ಆಗುವ ರೀತಿಯಲ್ಲಿ ನಡ್ಕೊಂಡಿಲ್ಲ. ನಾನು ಅವರಿಗೆ ಹೇಳಿರುವಂಥದ್ದು ಇದೆ, ಮದುವೆ ಆಗುವುದಿದ್ರೆ ನೀವು ನಾಡಿದ್ದು ಆ ಮುಚ್ಚಳಿಕೆ ಬರೆದು ಕೊಟ್ಟು ನಾವು ಮುಂದೆ ಮದುವೆ ಆಗುವಂಥ ವ್ಯವಸ್ಥೆ ಮಾಡಿ. ಯಾವತ್ತವರು ಮದುವೆ ಆಗುವುದಿಲ್ಲ ಅಂತ ಆ ಹುಡುಗ ಹೇಳಿದಾನೆ, ಕೂಡಲೇ ನೀವು ಕಾನೂನು ಕ್ರಮವನ್ನು ತಗೊಳ್ಳಿ ಅಂತ ನಾನು ಹೇಳಿದ್ದೇನೆ. ಬಹುಶಃ ಮಹಿಳೆ ಕೂಡ ಅದನ್ನೇ ಇವತ್ತು ಹೇಳಿರ್ಬೇಕು. ನಾನು ಅವರನ್ನು ತಲುಪುವಂಥ ಪ್ರಯತ್ನವನ್ನು ಮಾಡಿದೆ, ಅವರ ಫೋನ್ ನನಗೆ ಸಿಗಲಿಲ್ಲ. ಮತ್ತು ಅವರು ಒಮ್ಮೆ ಇವ್ರ ಹತ್ರ ಬಂದು, ಅವರೇ ಬಂದು ಕುಟುಂಬಸ್ಥರು ಇಬ್ಬರೂ ಕುಟುಂಬದವರು ಮಾತುಕತೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ. ಇವರು ಮದುವೆ ಆಗುವುದಿಲ್ಲ, ಇವರು ಕೋರ್ಟಿಗೆ ಕಾನೂನು ಕ್ರಮಕ್ಕೆ ಇವರು ಮುಂದುವರೆದಿದ್ದಾರೆ. ನಾನು ಅದಕ್ಕೆ ಯಾವ ರೀತಿಯ ವಿಚಾರವನ್ನು ಆನಂತರ ನನಗೆ ಅವರು ಕರೆಯೂ ಮಾಡಲಿಲ್ಲ, ನಾನು ಮುಂದೇನೂ ಹೋಗಲಿಲ್ಲ. ನಾನು ಯಾರಿಗೂ ಕೂಡ ಪೊಲೀಸ್ ಇಲಾಖೆಗಾಗಲಿ ಯಾರಿಗೇ ಆಗಲಿ ಅದನ್ನು ಆ ಥರ ಮಾಡಿ ಈ ಥರ ಮಾಡಿ ಯಾವುದೇ ಒತ್ತಡಗಳನ್ನು ನಾನು ಹಾಕಲಿಲ್ಲ. ಒಂದು ಕುಟುಂಬ ಬೆಳೆಯುವುದಿದ್ರೆ ಒಳ್ಳೆಯದಾಗಿದ್ರೆ ಒಳ್ಳೆಯದಾಗಲಿ ಅನ್ನೋ ದೃಷ್ಟಿಕೋನದಿಂದ ಈ ವಿಚಾರವನ್ನು ಹೇಳಿದ್ದೇನೆ ಹೊರತು ಬೇರೆ ಯಾವುದೇ ಒಂದು ಹೆಣ್ಣು ಮಗಳಿಗೆ ಅನ್ಯಾಯ ಮಾಡಬೇಕಂತ ನಾನು ಮಾಡುವುದಿಲ್ಲ, ಮಾಡಲೂ ಇಲ್ಲ. ಪೊಲೀಸ್ ಟೀಮು ನಾನು ಇವಾಗಲೇ DSP ಅವ್ರ ಹತ್ರ ಮಾತಾಡಿದ್ದೀನಿ, ಪೊಲೀಸ್ ಇಲಾಖೆ ಹತ್ರ ಮಾತಾಡಿದ್ದೀನಿ. ಅವರು ಹುಡುಕುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಂದು ತಂಡವನ್ನು ರಚಿಸಿದ್ದಾರೆ, ಆ ಮುಖಾಂತರ ಹುಡುಕುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಿಡಿಬೋದು. ಇದು ಒಮ್ಮೆಲೆ ತಗೊಳ್ಳುವಾಗ ಇದೊಂದು 2-3 ದಿವಸದಲ್ಲಿ ಅದರ ಕೆಲಸವನ್ನು ಪೊಲೀಸ್ ಇಲಾಖೆ ಮಾಡ್ತಾ ಇದೆ. ಮತ್ತೆ ಎಲ್ಲವನ್ನು ಪೊಲೀಸ್ ಇಲಾಖೆಯ ವಿಚಾರಗಳನ್ನು ಮಾಧ್ಯಮ ಅವರಿಗೆ ಹೇಳಲಿಕ್ಕೆ ಆಗುದಿಲ್ಲ, ಅದು ತನಿಖೆಗೆ ಅಡ್ಡಿ ಆಗ್ತದೆ. ಅವರು ಅವರ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹುಡುಗ ಸಿಗದಿದ್ರೆ ಹುಡುಗನ ತಂದೆನಾದ್ರೂ ತಂದು ತರಲಿ ಅಂತ ಹುಡುಗಿಯ ತಾಯಿ ಹೇಳಿದ್ದಾರೆ, ಅರೆಸ್ಟ್ ಮಾಡಿ.
ಅದು ಕಾನೂನಿನಲ್ಲಿ ಅದಕ್ಕೆ ಅವಕಾಶ ಇದೆಯಾ ಇಲ್ವೋ ಅಂತ ನನಗೆ ಗೊತ್ತಿಲ್ಲ. ಕಾನೂನಿನಲ್ಲಿ ಅದಕ್ಕೆ ಅವಕಾಶ ಇದೆಯಾ ಇಲ್ವೋ ಅಂತ ನನಗೆ ಗೊತ್ತಿಲ್ಲ. ಕಾನೂನಿನಲ್ಲಿ ಯಾವುದಕ್ಕೆಲ್ಲ ಅಧಿಕಾರಿಗಳೇ ಪೊಲೀಸ್ ಇಲಾಖೆಗೆ ಅಧಿಕಾರ ಇದೆ, ಅದನ್ನೆಲ್ಲ ಚಲಾಯಿಸಿ ಯಾವ ರೀತಿ ಮಾಡಬೇಕು ಅದನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ನೋಡಿ, ನಾನು ಬಿಜೆಪಿ ಮುಖಂಡರಿಗೆ ನೆರವಾಗ್ತೀರಿ ಅಂತ ಅಲ್ಲ. ಒಂದು ಕುಟುಂಬ ಒಂದಾಗೋದಿದ್ರೆ ನಾವು ಎಲ್ಲದರಲ್ಲೂ ರಾಜಕೀಯವನ್ನು ಮಾಡಬಾರ್ದು. ರಾಜಕೀಯ ಮಾಡುವಲ್ಲಿ ಮಾಡಬೇಕು. ಈಗ ಹುಡುಗಿಯ ತಾಯಿ ಒಪ್ಪಿದ್ದಾರೆ, ಈ ಹುಡುಗನ ತಂದೆ ಹುಡುಗನ ಕಡೆಯವರು ಒಪ್ಪಿದ್ರು. ಆಗ ನಾನು ಅವನು ಬೇರೆ ಬೇರೆ ಮಾಡಬೇಕಾ? ಅವರು ಬಿಜೆಪಿ ಅಂತ ನಾನು ಅವರನ್ನು ಬೇರೆ ಬೇರೆ ಮಾಡಬೇಕಾ ಹೇಳಿ ನೀವೇ? ಈಗ ಅವರಿಬ್ಬರು ಒಪ್ಪುವಾಗ ಹುಡುಗಿಯ ಕಡೆಯವರು ಒಪ್ಪಿದ್ದಾರೆ, ಹುಡುಗನ ಕಡೆಯವರು ಒಪ್ಪಿದ್ದಾರೆ. ಆಗ ನಾವು ಅವರನ್ನು ಬೇರೆ ಬೇರೆ ಮಾಡಬೇಕಾ, ಅಲ್ಲ ಜೋಡಿಸುವಂತ ಕೆಲಸ ಮಾಡಬೇಕಾ? ನಾವು ಯಾವಾಗಲೂ ಜೋಡಿಸಬೇಕು, ಬೇರೆ ಬೇರೆ ಮಾಡುವಂತ ಕೆಲಸಗಳನ್ನು ಮಾಡಬಾರ್ದು. ಅದಕ್ಕಾಗಿ ಅವ್ರಿಗೆ ಹೇಳಿದೆ, ನೀವು ನಾಡಿನವರೆಗೆ ಕಾಯಿರಿ, ಮದುವೆ ಆಗ್ತಾನಲ್ಲ, ಒಂದು ಕುಟುಂಬ ಬೆಳೀಲಿ. ನಾನು ಯಾರು ಬಿಜೆಪಿ ಕಾಂಗ್ರೆಸ್ ಅಂತ ವಿಚಾರಗಳಲ್ಲಿ ಖಂಡಿತ ಯಾವತ್ತೂ ಮಾಡುವುದಿಲ್ಲ, ಯಾವತ್ತೂ ಇನ್ನು ರಾಜಕೀಯಕ್ಕೆ ಬಳಸುವುದಿಲ್ಲ. ಇವತ್ತು ಕೂಡ ನಾವು ಯಾವತ್ತೂ ಕೂಡ ಆ ಹುಡುಗ ಹುಡುಗಿಯ ವಿಚಾರವನ್ನು ನಾವು ಪಕ್ಷದ ವಿಚಾರದಲ್ಲಿ ಬಳಸುವಂತ ಕೆಲಸವನ್ನು ಮಾಡಲಿಲ್ಲ. ನಾವು ಪಕ್ಷದವರಿಗೂ ಹೇಳಿದ್ದೀನಿ, ಇದರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ನಮ್ಮ ಪಕ್ಷದವರು ಯಾರು ಇದನ್ನು ಇದು ಪರ್ಸನಲ್ ವಿಚಾರ, ಒಬ್ಬ ಹುಡುಗಿಯ ವಿಚಾರ, ಅವರ ಕುಟುಂಬದ ವಿಚಾರ. ಅಂಥದ್ದಲ್ಲಿ ಕಾಂಗ್ರೆಸ್ ಅಶೋಕ್ ರೈ ಯಾವತ್ತೂ ರಾಜ್ಯಕ್ಕೆ ಮಾಡುವುದಿಲ್ಲ.